ಶಿವಪ್ಪ ತಾತ, ಗೌಳಿನ ಪಿತ್ತಡ್ಕ ಕಕ ಹೋಗು. ಹ್ಮ್ ನಾಚ ನಾಚ ಮಾಡೋ ಪಿತ್ತಡಕವ್ರೆ. ಹ್ಮ್ ಆತಾತ ಮತ್ತ ಹೋಗು, ಕರ್ಕ ಹೋಗು ಗಾಡಿ ಮೇಲೆ. ಗೌಳಿನ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ನೀನು, ಹೋಗಪ್ಪ.
ಹ್ಞೂ, ನಿಮ್ಮ ತಾತನ್ಕ ನನ್ನ ಮೇಲೆ ಪ್ರೀತಿ ಇಲ್ಲಪ್ಪ. ಪ್ರೀತಿ ಇದ್ದಿದ್ರೆ ಕರ್ಕೊಂಡೋಗೋನು.
ಕರ್ಕೊ ಕರ್ಕೊ ಹೋಗು. ಹ್ಮ್ ಪಿಕ್ಚರ್ ನೋಡ್ಕೊಂಡು ಇಬ್ರು ಮಸಾಲ ಓಚೆ ತಿನ್ಕೊಂಡು, ಪಾನಿಪುರಿ ತಿನ್ಕೊಂಡು ಹ್ಮ್ ಬಾಗು ಸಾಯಂಕಾಲ.
ಹ್ಮ್. ಅಲ್ಲ, ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಕರ್ಕೊಂಡೋಗೋನು. ಹ್ಞೂ, ಕರ್ಕೊಂಡೇ ಹೋಗಲ್ಲಪ್ಪ ಬಾನು.
ಕಕ್ಕಾವ್ತಾನೆ ಕಕ್ಕಾವ್ತಾನೆ ಇವಾಗ. ಕಕ್ಕ ಹೋಗು ಶಿವಪ್ಪ ತಾತ ನೀನ.
ಹಾಂ, ಕರ್ಕೊಂಡು ಹೋಗ್ತೀನಿ ಹೇಳಪ್ಪ.
ನರಿ ಆಗೋಗು ಗೌಳಿ ನೀನ, ಕಕ್ಕಾವ್ತಾನೆ ತಾತನ.
ಏನು ಮಾಡ್ತಾ ಇದೀಯ ಇಲ್ಲಿ? ಹ್ಞೂ ಹ್ಞೂ.
ವಾ ಅಂಬುಜೆ, ಏನು ಅಂಬುಜಿ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
ಯಾಕೆ ಊರ್ನ ಕೊಂಡ್ಕೊಂಬಿಟ್ಟಿದ್ಯೇನ? ಕೊಂಡ್ಕೊಂಬಿಟ್ಟಿದ್ಯಾ ಊರ್ನ? ಏನೋ ಬುಜ್ಜಿ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಾ ಇದ್ಯಾ?
ಬಂಬುತ್ತಲ ಬಂಬುತ್ತಲ ಅಂತುತ್ತೆ.
ಅಲ್ಲ, ಹೇಳಿಲ್ಲ ಮಾಡಿಲ್ಲ, ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದ್ಬಿಟ್ಟಲ್ಲ, ಅದಕ್ಕೆ ಕೇಳಿದ್ನಿ.
ಓ, ಯಾಕೋ ಪಾಪ? ಹಾಂ, ಅಡ್ಡ ಆಗ್ಬಿಟ್ನೆ ನಾನು?
ಹಂಗೇನಿಲ್ಲಮ್ಮ, ಹಂಗೇನಿಲ್ಲ.
ನಡಿ ಮನೆಗೆ ನಡಿ.
ಅಂಚಿಗೆ ಬಟನ್ ನೀನು ಮನೆಗ್ ನಡಿ.
ಏನ್ ಬೇಡ, ನನ್ನ ಜೊತೆಗೆ ಬರಲಿ, ನಡಿ ಮನೆಗೆ ನಡಿ.
ಅದೇನ ಯಾವಾಗ ನಿಮ್ಮನೆಗೆ ಇಡತ್ತೇನ, ನಮ್ಮನೆಗೂ ಇಕ್ಕುದೇನ ಗೌಳಿ ನೀನು? ಹ್ಮ್ ಶಿವಪ್ಪ ತಾತ ಅವಳ ಅಮ್ಮನೆ. ಹ್ಮ್ ನೀನು ಅವಳ ಅಮ್ಮನೇ, ಗೌಳಿನ ಅವಳ ಅಮ್ಮನೆ. ಏನ್ ಯಾವಾಗ ನಿಮ್ಮನೆಗೆ ಇಡಕ, ನಮ್ಮನೆಗೂ ಇಲ್ಲಿ ಬಿಡು. ಲೇ ಬಾನು, ಅವಳ ಅಮ್ಮನಲ್ಲ. ಹ್ಞೂ, ಇನ್ನೇನ, ಅವಳ ಅಜ್ಜಿ. ಹ್ಮ್ ಹ್ಮ್ ಗೌಳಿನೂ ಅವಳ ಶಿವಪ್ಪ ತಾತ ಅಜ್ಜಿನೇ, ಅಂಚಿಚಿನೂ ಅವಳ ಅಜ್ಜಿನೇ. ಹೌದಾ? ಹ್ಞೂ, ಸರಿ ಬಿಡು ಹಂಗಾರೆ. ಹ್ಞೂ, ಇವಾಗ ಜಯಮ್ಮನ ನಿಂಕ ಅಜ್ಜಿನೇ ತಾನೆ? ಹ್ಞೂ, ಹಂಗಾರೆ ಶಿವಪ್ಪ ತಾತನು ನಿಮ್ಮನೆಗೂ ಇಡಕ್ಕಲ್ಲ? ಹ್ಞೂ, ಇಡಕ್ಕ. ಶಿವಪ್ಪ ತಾತ, ಶಿವಪ್ಪ ತಾತ, ನೀನು ಜಯಮ್ಮನ ಅಜ್ಜಿ ಅವಳಲ್ಲ, ಅವಳ ಮನೆಗೂ ಹೋಗು. ಹ್ಞೂ, ಅವಳ ಮನೆಗೂ ಹೋಗು, ಗೌಳಿ ಮನೆಗೂ ಹೋಗು, ಅಂತುತಿ ಮನೆಗೂ ಹೋಗು.
ಜಯಮ್ಮನವ್ರ ಮನೆಗೆ ಏನಕ ಹೋಗೋದಾ? ಏನಕ ಜಯಮ್ಮನವ್ರ ಮನೆಗೆ ಹೋಗೋದಾ?
ಜಯಮ್ಮನ ಅಜ್ಜಿನ, ಗೌಳಿನ ಅಜ್ಜಿನ, ಅಂತುತಿ ಅಜ್ಜಿನ. ಅದಕ್ಕೆ ಅವಳ ಮನೆಗೂ ಹೋಗಕು, ಮುಳ್ಳಿ ಅವಳ ಮನೆಗೂ.
ಅಯ್ಯೋ ಭಗವಂತ, ಏನು ಮಕ್ಳಪ್ಪ ಇವು! ಏ, ಜಯಮ್ಮನವ್ರ ಮನೆಗೆ ಹೋಗ್ಕೂಡ್ದಾ?
ಇಲ್ಲ ಇಲ್ಲ, ಜಯಮ್ಮನ ಮನೆಗೂ ಹೋಗ್ಬೇಕು ಶಿವಪ್ಪ ತಾತನ. ಹ್ಞೂ, ಅವಳ ಮನೆಗೂ ಹೋಗ್ಬೇಕು, ನಮ್ಮ ಮನೆಗೂ ಬರಬೇಕು, ಅಂತುತಿ ಮನೆಗೂ ಹೋಗ್ಬೇಕು. ಹ್ಞೂ, ಇಷ್ಟು ಜನ ಮನೆಗೆ ಹೋಗ್ಬೇಕು.
ಇಲ್ಲ, ಯಾರ್ಯಾರು ಅವ್ರ್ಯಾರು ನೋಡು ಊರಾಗ. ಹಾಂ, ಬಾಕಿ ಅವ್ರ ಮನೆಗೂ ಕಲ್ಸಿ ಅಂತೆ.
ಇನ್ನು ಯಾರ ಅವಳಪ್ಪ, ಯಾರ ಅವಳು? ಇವಾಗ ಇಚ್ಚೆ ನಾಳೆ ನೋಡ್ಕೊಂಬಂದು ಹೇಳ್ತೀನಿ. ಹ್ಞೂ,
ನಡೀತೀಯ ಮನೆಕ? ಬಂದ್ಬಿಟ್ಟಿದ್ಯಾ?
ಏಯ್ ಚೈತನ್ಯ ಸ್ಕೂಲ್ಗೆ ಹೋಗ್ತಾ ಇದ್ಲ, ಅದಕ್ಕಿಂತನೇ ಬನ್ನಿ ನಡಿ, ಬರ್ತೀನಿ ನಾನು.
ಅದೇ ಚೈತನ್ಯ ಸ್ಕೂಲ್ಗೆ ಹೋಗ್ತಾ ಬಂದಿರೋದು?
ಆಗ ಅವನು ಆ ಸುಶೀಲಿ ಮಗನ ಏನೋ ಮಾತಾಡಿಸ್ತಾನಂತೆ, ಸುಮ್ಮನೆ ಅವು ಆ ಮಗು ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ. ಹಾಂ, ಮನೆಗೆಲ್ಲ ಹೇಳ್ತಾಳೆ ನಾವು ಮಾತಾಡಿಸ್ತಾನೆ ಮಾತಾಡಿಸ್ತಾನೆ ಅಂತ. ಆ ಮಗುಗೆ ಇಷ್ಟ ಇಲ್ಲ, ಅದಕ್ಕೆ ಹೇಳ್ತಾಳೆ. ಸುಮ್ಮನೆ ಯಾಕಪ್ಪ ಮಾತಾಡ್ಸೋದು ಅಂತ ಬುದ್ಧಿ ಮಾತು ಹೇಳೋಣ ಅಂತ ಹಿಂದೆನೇ ಬನ್ನಿ. ಇಲ್ಲ, ಅವನು ಬಂದಿಲ್ಲ, ಆ ಮಗು ಸ್ಕೂಲ್ಗೆ ಹೊರಟ್ಬಿಟ್ಲು.
ಅಯ್ಯೋ ನಿನ್ನೆ ಎಲ್ಲ ಮನೆಗೆ ಹೋಗಿ ಹೇಳಿದ್ದೀರಪ್ಪ, ರೂಪನು ನಾನು ಇಬ್ರು. ಹ್ಞೂ ಮನೆಗೆ ಹೋಗಿ ಹೇಳಿದ್ದೀರಿ.
ಹೇಳ್ಬಿಟ್ಟು ಬಂದಿದ್ದೀರಾ?
ಹ್ಞೂ ಹೇಳ್ಬಿಟ್ಟು ಬಂದಿದ್ದೀರಿ ಮನೆಗೋಗಿ.
ಹೇಳಿದ್ರೇನೋ ಮನೆಯವ್ರ ಬುದ್ಧಿ?
ಹ್ಞೂ ಹೇಳಿದ್ರು ಹೇಳಿದ್ರು ಹೇಳಿದ್ರು. ಅಲ್ಲ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದು ಆ ಸರೋಜಿ ಆ ಸುಶೀಲಿ ಎಲ್ಲ ಕಿತ್ಲಾಡಿ ಮಾಡಿ ಇವನೇನು ಕತ್ತಿರ್ಕ ನಮ್ಮ ಮಗು ಸುದ್ದಿಗೆ ಬರೋದು? ನಾನು ಪರ್ಕೆತ್ಕೊಂಡು ಇದ್ದು ಬಿಟ್ಬಿಡ್ತೀನಿ ಅಷ್ಟೇ, ಇನ್ನ ಏನು ಸಿಕ್ಕಿದ್ರೆ ಅದ್ರಾಗೆಲ್ಲ ಹಾಕ್ಬಿಡ್ತೀನಿ. ಏನಿದು ರಾಮಾಯಣ? ಅಯ್ಯೋ ವಯಸ್ಸು ಬಂದು ಇವಾಗ ತಿಂಗಳಾಗಿಲ್ಲ, ನಮ್ಮ ಮಗು ಮನ್ಸಿಗೆ ನೆಮ್ಮದಿನೇ ಬೇಡ.
ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ನಡಿ ಮನೆಗೆ ನಡಿ ನಡಿ ಅಂತ ಹೇಳಿದ್ದು.
ಬಾ ನಿನ್ನ ಮನೆಕ.
ಬರ್ತೀನಿ ನಡಿ. ಏನ್ರ ಗೌರಿ ಮನೆಗೆ ಏನಂದ್ರು ಅವರು?
ಅಯ್ಯೋ ಆ ಹುಡುಗನು
ಏನು ಆ ಹುಡುಗನು?
ಆ ಹುಡುಗನು ನಾನು ಚೈತನ್ಯ ಮದುವೆ ಆಗ್ತೀನಿ ಅಂತ ಹೇಳ್ತಾನಪ್ಪ.
ಏಯ್ ಏನು ತಮಾಷೆ ಮಾಡ್ತಾವನಾ? ಹಾಂ, ತಮಾಷೆ ಮಾಡ್ತಾವನಾ?
ಅಯ್ಯೋ ಹಂಗಂತದಪ್ಪ ಆ ಹುಡುಗನು. ಹ್ಞೂ ರೂಪ ಅಲ್ಕು ಚೆನ್ನಾಗಿ ಬೈದ್ಲು, ಏನು ಮಾತಾಡ್ತಾ ಇದೀಯ ಅಂತ. ಇಲ್ಲ ನಾನು ಎಷ್ಟು ವರ್ಷನಾಗಲಿ ಚೈತನ್ಯಕ ಕಾಯ್ತೀನಿ, ನಾನು ಚೈತನ್ಯನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ.
ಇಲ್ಲ ಇಲ್ಲ, ಅದೆಲ್ಲ ಅವನ ಕನಸಷ್ಟೇ. ಚೈತನ್ಯಕ್ಕೆ ಅವಾಗೆ ಒಂದು ಕಡೆ ಮಾತಾಗ್ಬಿಟ್ಟದೆ. ಸುಮ್ಮನೆ ನಾನು ಯಾರು ಕೂಡ ಅನ್ಕೊಂಡಿಲ್ಲ ಅಷ್ಟೇ.
ಯಾರು?
ಏ ನಮ್ಮ ಮನೆಗೆ ಒಂದು ಎರಡು ಮೂರು ಸತಿ ಅಖಿಲಮ್ಮನಂತ ಬಂದಿದ್ದಲ್ಲ, ಆ ಟೀಚರ್ ಅಮ್ಮನು ತಮ್ಮನ ಹೆಂಡ್ತಿ,
ಹ್ಞೂ ಹೇಳು, ನೋಡಿದ್ದೀನಿ.
ಅವ್ರ ಮಗನು ಚಂದು ಅಂತ. ಹ್ಞೂ ಅವ್ರ ಅಪ್ಪನ ಮಾತಾಡ್ಕೊಂಡು, ನಾನು ಅವ್ರ ಅಪ್ಪನ ಮಾತಾಡ್ಕೊಂಡಷ್ಟೇ. ಇನ್ಯಾರು ಕೂಡ ನಾನು ಅನ್ನೋಕೆ ಹೋಗಿಲ್ಲ, ನೀನು ಕೂಡ ಅಂತ ಇದ್ದೀನಿ, ನೀನು ಯಾರು ಕೂಡ ಅನ್ನೋಕೆ ಹೋಗ್ಬೇಡ. ಸುಮ್ಮನೆ ಮಕ್ಕಳು ಇನ್ನೂ ಓದ್ತಾವೆ, ಅವು ಮನ್ಸು ಕೆಡ್ಸೋದು ಬೇಡ. ಮಾತಾಗ್ಬಿಟ್ಟದೆ, ನಾನು ಅನ್ಕೊಂಡಿದ್ದೀನಿ ಕೊಟ್ಟರೆ ಆ ಹುಡುಗನಿಗೆ ಕೊಡಬೇಕು ಅಂತ. ಯಾಕಂತಂದ್ರೆ ಆ ಅಮ್ಮನು ಭಾರಿ ಒಳ್ಳೋಳು. ಆ ಹುಡುಗನ ಇವಾಗ ಓದ್ತಾವನೆ, ಇನ್ನ ಎಸ್ ಎಲ್ ಸಿ ಓದ್ತಾವನೆ. ಈ ಮಗು ನಿನ್ನ ಜಾಸ್ತಿ ಓದಲಿ. ಆಚೆ ಹೋಗಿ ದುಡಿಯೋಂಥ ಪರಿಸ್ಥಿತಿ ಏನಿಲ್ಲ, ದಂಡಿಯಾಗಿ ಭಗವಂತನ ಕೊಟ್ಟವನೆ, ಆರಾಮಾಗಿ ಮನೆಗಿರೋದೆ. ಆ ಹುಡುಗನ್ಗೆ ಇನ್ನೊಂದ್ಸರಿ ಸಿಕ್ಕಿದ್ರೆ ಎಲ್ಲನೂ ಹೇಳ್ಬಿಡು, ನಮ್ಮ ಮಗು ತಂಟೆಗೆ ಬರಬೇಡ ಅಂತ. ನಾನು ಆಮೇಲೆ ಅಷ್ಟೇ. ಇನ್ನ
ನಾನು ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಅವನು.
ಏನು ಮದುವೆ ಅಂತಂದ್ರೆ ಏನು ಮಕ್ಕಳಾಟ ಅನ್ಕೊಂಬಿಟ್ಟವನ? ಹಾಂ, ಇಲ್ಲ ಗೊಂಬೆಗಳಾಟ ಅಂತ ಅನ್ಕೊಂಬಿಟ್ಟವನ? ಏನು ಮಾಡೋಕ್ಕೇನು ಕೆಲ್ಸಗಳಿಲ್ಲ ಇವ್ರಿಗೆ? ಆಲೋಚನೆ ಮಾಡೋಕ್ಕೇನು ಬೇರೆ ಇದಿಲ್ಲ? ಅದೇನು ಮಾಡ್ತಾವ್ರೆ ಮಕ್ಳು ಅವ್ರ ಮನೆಗೆ ತಂದೆ ತಾಯಿ ಮಕ್ಕಳು ಹಂಗೆ ಹತ್ಕೆಡ್ತಾಯಿದ್ರು. ಅದೇನು ತಂದೆ ತಾಯಿನಮ್ಮ?
ನೀ ಇಲ್ಲ ಹೋಗು, ನಾನು ಬೈತೀನಿ ಹೋಗು.
ಸರಿ ಏನೋ ನೋಡು, ರೂಪ ನೀ ಕೇಳಿ ಹೇಳು, ರೂಪ ಕೇಳುವ ಏನೋ ನೋಡಮ್ಮ ಅಂತ. ನಾನು ರಘು ಎಲ್ಲ ಸಿಕ್ಕಿದ್ರೆ ಹೇಳ್ತೀನಿ, ಹೋಗಂಗೆ ಮಾತಾಡಪ್ಪ ಅಂತೇಳ್ಬಿಟ್ಟು. ಸುಮ್ಮನೆ ಓದೋ ಮಕ್ಕಳು ಮನ್ಸು ಹಾಳು ಮಾಡೋದಿಲ್ಲ. ಇವನು ಪದೇ ಪದೇ ಮಾತಾಡ್ಸೋದು, ಅವಳು ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋದು, ಅವಳು ಮನ್ಸ್ಗೆ ಅವ್ನು ಮಾತಾಡ್ಸೋದು ಇಷ್ಟ ಇಲ್ಲದಕ್ಕೆ ಅವಳು ಬಂದು ಮನೆಗೆ ದೊಡ್ಡವ್ರ ಮುಂದೆ ಹೇಳಿರೋದು.
ಇದೆಲ್ಲ ಚೆನ್ನಾಗಿರಲ್ಲ ಗೌರಿ, ನಮ್ಮನೆಗೆ ಯಾರು ಅಂತವ್ರು ಇಲ್ಲಮ್ಮ.
ಸರಿ ಬಿಡು, ನಾನು ಹೇಳ್ತೀನಿ ಬಿಡು.
ಸರಿ ಬಾ, ಒಂದು ಲೋಟ ಕಾಫಿ ಮಾಡ್ಕೊಡಿಯಾ.
ನಡಿ.
ಶಿವನಾಥದ್ನ
ಹೋಗು ಅಂತ ಆಡ್ದತ್ರ ಎಂಡ್ರುಗಣ್ಣವ್ರಿಬ್ರು ಹೋಗೋರೆ.
ಏನು ತೊಂದರೆ ಇಲ್ಲಲ್ಲ, ಆರಾಮಾಗಿ ಅವರೆಲ್ಲ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಅವಳು ನೀವು ನಡುವೆ ಏನು ಮಾತಾಡಲ್ಲ. ಬೆಳಗ್ಗೆನೇ ರೂಪನ ಅವಳು ಇಬ್ಬರು ಸೇರಿ ಬಿರಿ ಬಿರಿನ ಅಡುಗೆ ಮಾಡ್ತಾರೆ, ಮನೆ ಕೆಲಸ ಎಲ್ಲ ಮುಗಿಸ್ತಾರೆ. ಅವ್ರ ಪಾಡ್ ಕೊಟ್ಟು ಆಡ್ದತ್ರಕ್ಕೆ ಹೋಗ್ತಾರೆ.
ಹ್ಞೂ ಸರಿ ಬಾ.
ಏ ಬರ್ರೆ ಮನ್ಕೋಗಣ.
ನರ್ ನರ್ ನಾ ಬರ್ತೀನಿ ನರಿ, ನಂಗೆ ಕೆತ್ತಾತೆ ಇಲ್ಲೇ.
ಓ ಎಲ್ಲ ಕೆಲಸ ಈ ಅಪ್ಪಂದೇನಮ್ಮ ಭಗವಂತ.
ಓ, ಎಲ್ಲ ತೆತ್ತ ನಂದೆ. ಹ್ಮ್ ಮುಲ್ಲೆ ನಾ ತೆತ್ತನಕ ಬುದ್ಧಿ ತತ್ತಕಲೆ ನಮ್ಮ ತೆತ್ತನಕ ತುದಿಕ ಬಕ್ಕುದು ಮುಲ್ಲೆ, ಹಂಗೇನ ನಾ ಮಾರಕ?
ಹ್ಞೂ ನಡಿ.
ನಾನು ಆವಾಗ ಹೇಳಿದ್ದೀನಲ್ಲ ಹಂಗೆ ಮಾರಕ್ ನೀನು. ಆತು ಬಿಡು ಬಾನು, ಬಲ್ಲಿರ ಅವನ, ಬಲ್ಲಿ ಬಲ್ಲಿ ಬಾ, ನಾವು ಓಡಾಡ್ಕೊಂಡ್ ಬರೋಣ, ಅಷ್ಟೊತ್ತಿಕ ಬರ್ತಾನ ಅವನ. ಒಂದ್ಸರಿ ನಡಿ. ಏನೋ ಮುಲ್ಲೆ, ಅಂಗಾರಿಕ ಹೋಗಿ ಎಲ್ಲೋ ದಿನ ಆಗೋಗಿತ್ತು. ನಿಮ್ಮ ಅಮ್ಮನ ಬೈತಾಳಲೇ. ಬೈಯಲ್ಲಪ್ಪ ನನ್ನನ್ನ, ನಿಮ್ಮಿಬ್ಬರದು ಬಳ ತತ್ತ ಆಗೋಗ್ಬಿಟ್ಟದೆ, ಅಂಗಾರಿಕ ಬರಲ್ಲ ಅಂತ. ನಾನು ಹೇಳಿನಿ ಬರ್ತೀನಮ್ಮ, ತೆತ್ತನಕ್ಕ ಹಿಂಗೆಲ್ಲ ಮಾತಾವನೆ, ಅವನಿಗೆ ಬುದ್ಧಿ ತಟ್ಟಿತ್ತು, ಬಂದ್ಬಿಟ್ಟಿಡಿ ನಾವಿಬ್ರು ಅಂತ ಹೇಳಿನಿ. ಏನ್ ಹೇಳಲು? ಸಡಪ್ಪ ಉತ್ತಾಡು ಅಂತ ಹೇಳಲು. ಹ್ಞೂ ಬಾ ಹೋಗೋಣ. ಲೇ ಲೇ, ಬಚಾನ್ ಬಚಾನೆ ನಾತತ್ರ ಬಚಾನ್ ಬಚಾನೆ. ಮುಲೆ, ನಾನು ಆವಾಗ ಹೇಳಿಲ್ಲ ನಿಂಗ ಗಾಪ ಆಯ್ತಲ್ಲ? ಹ್ಞೂ ಗಾಪ ಅತ್ತೆ. ನಾನು ಹೇಳಿದಂಗೆ ಮಾರಕು ನೀನು. ಹ್ಞೂ ಮಚ್ಚಿ ಮಚ್ಚಿನ ಬಲ್ಲಿ ಇರು, ಅವನು ನಿಕ್ಕೊಂಡಿರು. ನೀನು ಮಾತಾಡ್ತಾ ಇರು, ನಾನು ಬಿಡಿನ ಹೋಗಿ ಬಿಡಿನ ಬಂಬುತ್ತೀನಿ. ಆತು ಆತು.
ಏಯ್ ಏನ್ರ ಮಾಡ್ತಾ ಇದೀರಿ ಇಲ್ಲಿ? ಏಯ್ ಬಾನು, ಏನ ಮಾಡ್ತಾ ಇದೀಯಾ?
ಏನೋ ಮಾತಾಡಿದೆ ನಿಂತ ಕಳೆ. ಹ್ಞೂ ಮುನ್ನಿ, ಯಾಕೋ ಒಯ್ಯಿಡ ನನ್ನ ನಾಟಕ ನೀನು?
ಲೇ ನಾನು ಯಾವಾಗ ಹೋಯ್ತು ನಿಂಕ?
ನೀನು ಒಯ್ಯಿಡ ಇವಾಗ ಬಂದಳು ಬಂದಳು ಒಯ್ಯಿಡಲ್ಲ. ಇರು, ನಮ್ ಜಯ ಮಾಡ್ತೀನಿ, ಕರ್ಕೊಂಡ್ ಬರ್ತೀನಿ. ನಿಂಗೆ ತಾತ ತೀರ ಇಲ್ಲ ಇರಲ್ಲ. ಬಿಡು, ನಾ ಕರ್ಕೊಂಬರ. ಹ್ಞೂ ಕರ್ಕೊಂಡ್ ಬರ್ತೀನಿ. ಏನ ನಾಟಕ ತಮತಡ? ಲೇ ನಾಟಕ ಏ ನಮ್ ತೇತನಕ್ಕನ ಮಾತಾಡ್ಬೇಡ ಅಂತ ಮೊನ್ನೆನ ಹೇಳಿಲ್ಲ? ಯಾಕ ಮಾತಾಡ್ತದ್ ನೀನು? ನಮ್ಮ ಅಪ್ಪನಿಗೆ ಏನ ದೊತ್ತಡ ನಿನ್ ಕೈ ಕಾಲು ನೊತ್ತು ನೊತ್ತಂತ ಮುಗುತ್ತಾನ ನೋಕಳಲ್ಲ. ಬತ್ತ ನನ್ನ ಮಗನೇ.
ಏಯ್ ಶು, ಸುಮ್ಮನೆ ಇರಬೇಕು ಮಕ್ಕಳು ಮಕ್ಕಳಿದ್ದಂಗೆ. ಜಾಸ್ತಿ ಮಾತಾಡೈತೆ ಅಂದ್ರೆ ಬೀಳ್ತಾವ್ ನೀ ಕೆಟ್ಗಳು.
ಲೇ, ನಿಂಕ ತಾತ ತಿಟ್ಟಿಡೆ ಇಲ್ಲೇ ಇಡ, ದಯ ಮಜ್ಜಿ ಬಡ ಹೊಡ್ಕೊ, ನೀನ್ ಇಲ್ಲೇ ಇಡ.
ಲೇ ಜಯಮ್ಮನಲ್ಲ, ಗುಣ ಆಗಿರೋ ಜಯಮ್ಮನವ್ರ ಅಪ್ಪನ್ ಬಂದ್ರು ನಾನು ಇಲ್ಲೇ ಇರ್ತೀನಿ. ಹಾಂ, ಭಯ ಬೀಳೋ ನನ್ನ ಮಗನಿಗೆ ಯಾವನೂ ಇಲ್ಲ.
ಹೌದೇನ? ಹಂಗಡೆ ನಿಂಕ ತಾತ ಇಡೆ, ಇಲ್ಲೇ ಇಡ, ಇಲ್ಲೇ ಇಡಬೇಕು ನೀನು. ಜಯ ಮಜ್ಜಿ ಬಡ ಹೊಡ್ಕೊನ.
ಮುಂದುವರಿಯುವುದು.